ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ಆದಂಥದ್ದು ಇದೇ ತಿಂಗಳ ಹನ್ನೊಂದು, ಹನ್ನೆರಡು, ಹದಿಮೂರು, ಜೂನ್ ಹನ್ನೊಂದು, ಹನ್ನೆರಡು, ಹದಿಮೂರು, ಮೂರು ದಿವಸಗಳ ಕಾಲ ಕೇಂದ್ರ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಕ್ಕೆ ರಾಜ್ಯಕ್ಕೆ ಬಂದಂಥ ಏನು ಕೊಡುಗೆ ಅನುದಾನ ಇರ್ಬೋದು, ಆ ಎಲ್ಲ ಕಾರ್ಯಕ್ರಮಗಳನ್ನು ಬೇರೆ ಬೇರೆ ಸರ್ಕಾರದ ಇಲಾಖೆ ಮತ್ತು ವೈಜ್ಞಾನಿಕವಿರ್ಬೋದು, ಶೈಕ್ಷಣಿಕವಿರ್ಬೋದು, ಆ ಎಲ್ಲ ಸಂಸ್ಥೆಗಳ ಒಂದು ಎಕ್ಸಿಬಿಷನ್. ಸಣ್ಣದಾಗಿ ಮಾತಾಡೋದು ಬೇಡ. ಒಬ್ಬ ಒಬ್ಬ ಎಂ ಪಿ ಅವ್ರ ಬಗ್ಗೆ ಲೆಟರ್ ಹೋದ್ರೆ ಏನಾಗದ್ರಿ ಅಂತ ಮಾತಾಡೋದು. ಆಮೇಲೆ ನಾವೇ ಮತ್ತು ಈ ಕ್ರೆಡಿಟ್ ಎಲ್ಲರೂ ತೊಗೊಳ್ರಿ, ಯಾರು ಬೇಡ ಅಂತಾರೆ. ನಮಗೆ ಡೆವಲಪ್ಮೆಂಟ್ ಆಗೋದು ಇಂಪಾರ್ಟೆಂಟ್. ಯಾರು ನಿಮ್ಮಿಂದ ಆತೋ ನಮ್ಮಿಂದ ಆತೋ ಅದು ಪ್ರಶ್ನೆ ಇಲ್ಲ. ಮತ್ತು ನಾ ಎಲ್ಲಿನೂ ಹೇಳಿಲ್ಲ, ನಾನು ಸಹಕಾರ ಕೊಡ್ತೀನಿ ಅಂತ ಹೇಳಿದ್ದೀನಿ. ಇವತ್ತು ಟೂರಿಸ್ಟ್ ಟೂರಿಸಂ ಡಿಪಾರ್ಟ್ಮೆಂಟ್ ರಾಜ್ಯದವರು ಇನ್ನೂ ಇಂಪ್ಲಿಮೆಂಟ್ ಮಾಡ್ಬೇಕು ಅದನ್ನ. ಈಗ ಕೇಂದ್ರ ಸರ್ಕಾರದ ಹಲವು ಈಗ ನ್ಯಾಷನಲ್ ಹೈವೇ ಸ್ಟೇಟ್ ಬಂದವ್ರ ರೊಕ್ಕ ಸೆಂಟ್ರಲ್ ರೋಡ್ ಫಂಡಿಂದ ನೂರಾರು ಕೋಟಿ ಬಂದದ, ಅದೆಲ್ಲ ಇಂಪ್ಲಿಮೆಂಟ್ ಯಾರು ಮಾಡ್ತಾರ? ಸ್ಟೇಟ್ ಇಂಜಿನಿಯರ್ಸೇ. ಹೀಗಾಗಿ ಇವತ್ತು ಟೂರಿಸಂ ಮಿನಿಸ್ಟ್ರು ಎಚ್ ಕೆ ಪಾಟೀಲ್ ಬರಲಿ, ಮೀಟಿಂಗ್ ತೊಗೊಳ್ಳಿ, ಯಾವುದೂ ಇಲ್ಲ. ನಾವು ಒಂದೇ ಒಂದು ಹೇಳಿದ್ದು, ಅದರ ಮೊದಲ ನಾವು ಇಂಟಿಮೇಷನ್ ಮಾಡಿ ನಮ್ಮನ್ನು ಇನ್ವಾಲ್ವ್ ಮಾಡ್ಕೋರಿ ಅಂತ ಹೇಳಿ ಇಷ್ಟೆಲ್ಲ ಪ್ರಯತ್ನ ಮಾಡಿ ಕೇಂದ್ರದ ಮೇಲೆ ಒತ್ತಡ ತೊಗೊಂಬಂದು ಅದನ್ನು ಮಂಜೂರು ಹದಿನೈದು ಪ್ರಸ ಪ್ರಪೋಸಲ್ ಹೋಗಿದ್ರು. ಅದರಲ್ಲಿ ಇದನ್ನು ಒಂದು ಬೆಂಗಳೂರು ಒಂದು ಎರಡೇ ಮಂಜೂರಾಗಿದ್ದು. ಅದಕ್ಕಾಗಿ ನೂರ ಹದಿನೆಂಟು ಕೋಟಿ. ಮತ್ತು ಏನು ಒಂದು ತಪ್ಪು ಸಮಜೂತ ಏನು ನಡೀತಾ ಇದೆ ಅಂದರೆ, ಎರಡುನೂರು ಕೋಟಿ ರಾಜ್ಯ ಸರ್ಕಾರ ಮಂಜೂರು ಮಾಡಿದೆ, ಸರ್ಕಾರದ ರಾಜ್ಯ ಸರ್ಕಾರದ ಎರಡುನೂರು ಕೋಟಿ ಇದೆ ಅನ್ನುವಂಥ ರೀತಿಯಲ್ಲಿ ನಾವು ಒಂದು ಇಲ್ಲೇ ರೆಫರ್ ಮಾಡ್ತೀನಿ. ಏನಾಗಿದೆ ಅಂದರೆ, ಇವತ್ತು ಗವರ್ನರ್ಸ್ ಅಡ್ರೆಸ್ ಆಯಿತು. ಇದು ನಮ್ಮ ಎರಡು ಸಾವಿರದ ಇಪ್ಪತ್ನಾಲ್ಕು ನವೆಂಬರ್ದಲ್ಲಿ ಕೇಂದ್ರ ಸರ್ಕಾರ ನೂರು ಕೋಟಿ ಮಂಜೂರಾಯಿತು. ಈ ಬ ಇದರಲ್ಲಿ ಗವರ್ನರ್ಸ್ ಇದರಲ್ಲಿ ಮೂರು ಮೂರು ಮಾರ್ಚ್ ಮೂರನೇ ತಾರೀಕಿಗೆ ಇಪ್ಪತ್ತೈದನೇ ಇಸ್ವಿ ಒಂದು ಅಲ್ಲೇನು ಅಡ್ರೆಸ್ ಮಾಡಿದರು. ಅದರಲ್ಲಿ ಏನು ಹೇಳ್ತಾರೆ, ನಮ್ಮ ರಾಜ್ಯದ ಸರ್ಕಾರದ ನಿಲುವು ಏನಿದೆ, ಏನು ಹೇಳ್ತಾರೆ, ಪೇಜ್ ನಂಬರ್ ಇದು ಇದರ ಪ್ರಕಾರ ಪ್ಯಾರಾ ನಂಬರ್ ಹಂಡ್ರೆಡ್ ಒನ್ ಅಲ್ಲಿ ಸವದತ್ತಿ ಯಲ್ಲಮ್ಮ ಕ್ಷೇತ್ರದಲ್ಲಿ ಸಕಲ ಸೌಲಭ್ಯಗಳನ್ನು ಒದಗಿಸಲು ದಾಪುಗಾಲನ್ನು ಇಡಲಾಗಿದೆ. ಈ ಕ್ಷೇತ್ರದಲ್ಲಿ ಭಕ್ತರು ದೇವಿಯ ದರ್ಶನವನ್ನು ಸುಗಮವಾಗಿ ಮಾಡಲು ಅನುಕೂಲವಾಗುವಂತೆ ತಿರುಪತಿ ಮಾದರಿಯಲ್ಲಿ ಸರದಿ ಸಾಲಿನ ಸಂಕೀರ್ಣವನ್ನು ಕ್ಯೂ ಕಾಂಪ್ಲೆಕ್ಸ್ ಆದ್ಯತೆ ಮೇಲೆ ನಿರ್ಮಾಣ ಮಾಡಲು ಮತ್ತು ಭಕ್ತಾದಿಗಳು ಸ್ವತಃ ಅಡಿಗೆ ಮಾಡಿಕೊಳ್ಳುವುದರಿಂದ ಅಲ್ಲಿ ಐನೂರು ಚಿಕ್ಕ ಹೊರವಲಯದ ಅಡುಗೆ ಮನೆಗಳನ್ನು ಮತ್ತು ಗೌರವ ಘಟಕ ಶೌಚಾಲಯಗಳನ್ನು ನಿರ್ಮಿಸಲು ಏಳ್ನೂರು ರೂಪಾಯಿ ಏಳ್ನೂರು ಕೋಟಿಗಳ ಅಂದಾಜು ವೆಚ್ಚದ ಮಾಸ್ಟರ್ ಪ್ಲಾನ್ ಸಿದ್ಧಪಡಿಸಲಾಗುತ್ತದೆ. ಇದು ಸರ್ಕಾರದ ಯೋಜನೆ. ಹಾಗಾಗಿ ಏಳ್ನೂರು ಕೋಟಿ ಎಲ್ಲಿ ಐತಪ್ಪ? ಇಲ್ಲ, ಏಳ್ನೂರು ಕೋಟಿ ಇಲ್ಲ. ಅವ್ರು ಬಜೆಟ್ನಲ್ಲಿ ಬರ್ಬೇಕಾಗಿತ್ತಲ್ಲ, ಬಜೆಟ್ನಲ್ಲಿ ಆ ಬಜೆಟ್ ಕಾಪಿನ ತಂದೆ ನಾನು. ಬಜೆಟ್ನಲ್ಲಿ ಏನು ಹೇಳ್ತಾರೆ, ರಾಜ್ಯದ ಪ್ರಮುಖ ಧಾರ್ಮಿಕ ಸ್ಥಳವಾದ ಸವದತ್ತಿಯ ರೇಣುಕಾ ಯಲ್ಲಮ್ಮ ಕ್ಷೇತ್ರ ಮತ್ತು ಬೆಂಗಳೂರಿನಲ್ಲಿರುವ ದೇವಿಕಾರಾಣಿ ರೋಚಿಕ್ ಎಸ್ಟೇಟ್ ಅನ್ನೋ ವಿಶೇಷ ಬಂಡವಾಳ ಯೋಜನೆ ಒಟ್ಟು ನೂರ ತೊಂಬತ್ತೊಂಬತ್ತು ಕೋಟಿ. ಅಲ್ಲ, ಅದಕ್ಕೆ ತೊಂಬತ್ತೊಂಬತ್ತು ಕೋಟಿ, ಇದಕ್ಕೆ ನೂರು ಕೋಟಿ ಕೇಂದ್ರ ಸರ್ಕಾರ ಬಂದು. ಅದನ್ನು ಕೇಂದ್ರ ಸರ್ಕಾರದ ಪದ ಪ್ರಯೋಗ ಮಾಡಕ್ಕೆ ನಿಮ್ಗೆ ಆಗೋದಿಲ್ಲ, ಬೇಜಾರಾಗ್ತದೆ.
ನಮ್ಮ ನಿಮ್ಮ ಸರ್ಕಾರ ಅಲ್ಲೆಲ್ಲ ನಾನು ರಾಮದುರ್ಗ ಸವದತ್ತಿ ಕಡೆ ಪ್ರವಾಸಕ್ಕೆ ಹೋದಾಗ ಅಲ್ಲಿ ಸ್ಥಳೀಯ ಒಂದು ಶಾಸಕರು ಕಾರ್ಯಕ್ರಮದಲ್ಲಿ ಇದ್ದಾಗ ನಾನು ಇದಕ್ಕೆ ಪ್ರಸ್ತಾಪ ಮಾಡಿದ್ದು ನೂರ ಹದಿನೆಂಟು ಕೋಟಿ. ಏ ಇಲ್ರಿ, ನಮ್ಮದು ಎರಡುನೂರು ಕೋಟಿ ಐತ್ರಿ ಸರ್ಕಾರದ್ದು ಅಂತ. ಆಯ್ತಪ್ಪ, ರೆಕಾರ್ಡ್ ತೊಗೊಂಬ ಅಂತಂದೆ ನಾನು. ಅಂದ್ರೆ ಈ ರೀತಿಯಾದಂಥ ಒಂದು ವಾತಾವರಣ ಸೃಷ್ಟಿ ಮಾಡೋದು ಬೇಡ. ಯಾವುದು ಈಗ ಕೊಡ್ತೇವಲ್ಲ ಈಗ ಈ ಬಜೆಟ್ದಾಗ ಮತ್ತು ಗವರ್ನರ್ ಅಡ್ರೆಸ್ದಾಗ ಏನು ಹೇಳ್ಯಾರಲ್ಲ ಅದನ್ನ ಸರ್ಕ್ಯುಲೇಟ್ ಮಾಡ್ತೀವಿ. ಮತ್ತು ಹಿಂದೆ ಇಂತಾರಲ್ಲ, ಹಿಂದೆ ಎರಡು ಸಾವಿರದ ಇಪ್ಪತ್ನಾಲ್ಕರಾಗ ಇದು ಆರ್ಡರ್ ಆಗೈತೆ, ಅದನ್ನು ಕಾಪಿ ಇಟ್ಟು ಕೊಡ್ತೀನಿ ನಿಮಗೆ, ಅದನ್ನು ಕಾಪಿ ಕೊಡ್ತೀನಿ. ಮತ್ತು ಏನು ಎಂ ಪಿ ಅವರು ಬರೆದ್ರೆ ಏನು ಕಿಮ್ಮತ್ತಿಲ್ಲ ಅಂತ ತಿಳ್ಕೊಡೋದು ಎಂ ಪಿ ಲೆಟ್ರಿಗೆ? ನಂಗೆ ಅರ್ಥ ಆಗಲ್ಲ, ಒಬ್ಬ ಮಿನಿಸ್ಟರ್ ಹೀಗೆ ರೀತಿ ಮಾತಾಡ್ತಾರೆ, ಎಂ ಪಿ ಲೆಟ್ರಿಗೆ ಕಿಮ್ಮತ್ತೇ ಇಲ್ಲ ಹಂಗಾರೆ ಎಂ ಪಿಗಳು ಯಾರು ಹಂಗಾರೆ ಏನು ಪತ್ರ ವ್ಯವಹಾರ ಮಾಡಬಾರ್ದು. ಇಲ್ಲಿ ನೋಡ್ರಿ, ಒಂದು ಒಂದು ಪತ್ರ ಬರೆದಕ್ಕೆ ಎಂ ಪ್ರಧಾನಮಂತ್ರಿಗಳು ಅದಕ್ಕೆ ರೆಸ್ಪಾನ್ಸ್ ಮಾಡ್ತಾರೆ. ನಾನು ಪರ್ಸನಲಿ ಹೋದಾಗ ಹೇಳಿದ್ದೆ. ಮತ್ತೆ ಬರೀ ಪತ್ರ ಹಾಕುವುದಲ್ಲ, ಪರ್ಸನಲ್ ಎಫರ್ಟ್ಸ್ ಇರ್ತದೆ ಅದ್ರ ಬಗ್ಗೆ. ಇಲ್ಲಿ ಅಧಿಕಾರಿಗಳ ಜೊತೆ ಸಭೆ ಮಾಡಿದ್ದೆ ನಾನು. ಇಲ್ಲಿ ಎಲ್ಲಿ ನಮ್ಮ ಡಿಸ್ಟ್ರಿಕ್ಟ್ ಆಫೀಸರ್ಸ್. ರಾಷ್ಟ್ರೀಯ ಹೆದ್ದಾರಿ ಬೆಳಗಾವಿ ರಿಂಗ್ ರಸ್ತೆ ಫೇಸ್ ಒನ್ ಮೂವತ್ನಾಲ್ಕು ಕಿಲೋಮೀಟರ್ ಸಾವಿರದ ಆರುನೂರ ಇಪ್ಪತ್ತೆರಡು ಕೋಟಿ ಮಂಜೂರಾಗಿದೆ ಕೇಂದ್ರ ಸರ್ಕಾರದ್ದು. ಬೆಳಗಾವಿ ರಿಂಗ್ ರಸ್ತೆ ಫೇಸ್ ಟು ಇಪ್ಪತ್ತ್ಮೂರು ಕಿಲೋ ಇಪ್ಪತ್ತ್ಮೂರು ಪಾಯಿಂಟ್ ಎಪ್ಪತ್ತ್ಮೂರು ಕಿಲೋಮೀಟರ್ ಸಾವಿರದ ನೂರ ಅರವತ್ತು ಕೋಟಿ ಮಂಜೂರಾಗಿದೆ. Then Belagavi ring ring road ರಸ್ತೆ phase number three eleven point seventeen kilometre, ಅದಕ್ಕೆ ಆರುನೂರು ಕೋಟಿ ಮಂಜೂರಾಗಿದೆ. ನೋಡಿ, ಈ ರೀತಿ ಒಂದು ಮೂರ್ನಾಲ್ಕು ಸಾವಿರ ಕೋಟಿ ಹಣ ಮಂಜೂರಾಗಿದ್ದರೆ ಅದು ಕೆಲಸನ ಸ್ಟಾರ್ಟ್ ಆಗಿರಲಿಲ್ಲ. ಈ ಆಲ್ಮೋಸ್ಟ್ ಇದೆಲ್ಲ ಯಾವುದು ಎಲ್ಲ ಕ್ಲಿಯರೆನ್ಸ್ ಆಯ್ತು ಇದು ರಿಂಗ್ ರೋಡ್ದು. ಇನ್ನು ಅದು ಸದ್ಯಕ್ಕೆ ಟೆಂಡರ್ ಕರೆದು ಅದು ಕೆಲಸ ಸ್ಟಾರ್ಟ್ ಮಾಡಿಸುವಂಥದ್ದು ಪ್ರೊಸೆಸ್ ಮಾಡ್ತೇವೆ ಅನ್ನುವಂಥ ಮಾತನ್ನು ಹೇಳ್ತೀನಿ. ಮತ್ತು ಇನ್ನೊಂದು ಬೆಳಗಾವಿ ಖಾನಾಪುರ ನಡುವೆ ಫೋರ್ ಲೈನ್ ರಸ್ತೆ, ಬೆಳಗಾವಿ ಖಾನಾಪುರ ನಡುವೆ ಒಂಬೈನೂರ ಐವತ್ನಾಲ್ಕು ಕೋಟಿ ಹಣ ಮಂಜೂರಾಗಿದೆ. ಮೂವತ್ತು ಕಿಲೋಮೀಟ್ರ್ ಮೂವತ್ತು ಕಿಲೋಮೀಟರ್ ರಸ್ತೆ ಮತ್ತು ಅಲ್ಲಿ ಕಾಂಕ್ರೀಟ್ ರಸ್ತೆ ಮಾಡ್ಬೇಕಂಥದ್ದು ಎಲ್ಲಿಯವರು ಗೋವಾದವರೆಗೆ, ರಾಮನಗರ ಇದರವರೆಗೆ, ಖಾನಾಪುರ ಖಾನಾಪುರ ರಾಮನಗರ, ರಾಮನಗರ ಗೋವಾ ಇದು ರಸ್ತೆ ನಡಕ್ಕೆ ಯಾರು ಕಾಂಟ್ರಾಕ್ಟರ್ ನಾನ್ ಕೋಆಪರೇಷನ್ನಿಂದ ಫೈನಾನ್ಷಿಯಲ್ ಪೊಸಿಷನ್ ವೀಕ್ ಇದ್ದದ್ರಿಂದ ಕೆಲಸ ನಿಂತಿತ್ತು. ಈಗ ಮತ್ತೆ ಕೆಲಸ ಸ್ಟಾರ್ಟ್ ಆಗಿದೆ, ಅದನ್ನು ಆದಷ್ಟು ಬೇಗನೆ ಕಂಪ್ಲೀಟ್ ಮಾಡ್ತೀವಿ. ಇನ್ನೊಂದು ಗೋವಾ ಮತ್ತು ಚೋರ್ಲಾ, ಬೆಳಗಾವಿ ಚೋರ್ಲಾ ಬೆಳ ಗೋವಾ ಈ ರಸ್ತೆ ಐವತ್ತೆಂಟು ಕೋಟಿ ಮಂಜೂರಾಗಿತ್ತು, ಕೆಲಸ ಚಾಲುವಾಗಿರಲಿಲ್ಲ, ಅದನ್ನು ಕಾರ್ಯಗತ ಮಾಡಿಸಿದ್ವಿ. ಆಲ್ಮೋಸ್ಟ್ ಐವತ್ತ ಎಂಟು ಕೋಟಿ ಖರ್ಚಾಗಿದೆ. ಇನ್ನೊಂದು ಬ್ರಿಡ್ಜ್ ಕೆಲಸ ನಡೆಯೋದು, ಅದೊಂದು ಬಿಟ್ಟರೆ ರೋಡ್ ಕಂಪ್ಲೀಟ್ ಆಗಿದೆ, ಅದು ಆಗಿದೆ. ಮತ್ತು ಇನ್ನೊಂದು ಭಾಳ ಇಂಪಾರ್ಟೆಂಟ್ ರಸ್ತೆ ಬೆಳಗಾವಿಯಿಂದ ಬೆಳಗಾವಿ ಹುನಗುಂದ ರಾಯಚೂರು, ಬೆಳಗಾವಿ ಹುನಗುಂದ ರಾಯಚೂರು ನಲ್ವತ್ತ್ಮೂರು ಕಿಲೋಮೀಟರ್, ಸಾವಿರದ ನಾಲ್ಕುನೂರ ಐವತ್ತೆರಡು ಕಿಲೋಮೀಟರ್, ಸಾವಿರದ ನಾಲ್ಕುನೂರ ಐವತ್ತೇಳು ರೂಪಾಯಿ ಕೋಟಿ ಸ್ಯಾಂಕ್ಷನ್ ಆಗಿದೆ. ಸಾವಿರದ ನಾಲ್ಕುನೂರ ಐವತ್ತೆರಡು one thousand four fifty two crores sanction ಆಗಿದೆ.